Hello friends, welcome to KANAMADI I A S and K A S YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಸ್ಟಡಿ ಮಾಡ್ತಿದ್ದೀರಾ ಅಂತ. ನೋಡಿ, ಒಂದು ಇಂಪಾರ್ಟೆಂಟ್ ಟಾಪಿಕ್ನ ಮಾತಾಡಿ ನೀಡಬೇಕು ಅಂತ ನಾನು ಇವತ್ತು ಬಂದಿದ್ದೀನಿ ಫ್ರೆಂಡ್ಸ್. ಕಾಶ್ಮೀರದಲ್ಲಿ ಮತ್ತೆ ಉಗ್ರರ ಅಟ್ಟಹಾಸವಾಗಿದೆ. ನಿನ್ನೆಯ ದಿನ ಭಾರತೀಯರಾದ ನಮಗೆಲ್ಲ ಒಂದು ಡೆಫಿನೆಟ್ಲಿ ಬ್ಯಾಡ್ ಡೇ ಅಂತಲೇ ಹೇಳ್ಬೋದು. ಎದಕ್ಕಂದರೆ ಈ ಕಾಶ್ಮೀರದ ಮೇಲೆ ಅಟ್ಯಾಕ್ ಆಗಿರೋದು, ಅದರೊಳಗೂ Kashmir, Jammu and Kashmir remained as one of the most beautiful state in India. ಅಲ್ಲಿರುವಂಥ ನ್ಯಾಚುರಲ್ ಬ್ಯೂಟಿ ಆಗಿರ್ಬೋದು, ಅಲ್ಲಿರುವಂಥ ಟೂರಿಸ್ಟ್ ಒಂದು ಸ್ಪೆಷಾಲಿಟಿ ಆಗಿರಬಹುದು. ಓಕೆ, ತುಂಬ ಚೆನ್ನಾಗಿರುವಂಥ ಒಂದು ರಾಜ್ಯವಾಗಿದೆ. ಇಂಥ ಒಂದು ನಾಡಿನಲ್ಲಿ, ಓಕೆ, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕೂಡ ಕರೀತಾರೆ ಅದಕ್ಕೆ. There is a district called Anantnag. Anantnag ಅಂತ ಒಂದು ಜಿಲ್ಲೆ ಇದೆ. ಆ ಜಿಲ್ಲೆಯಲ್ಲಿ ಈ ಪೆಹಲ್ಗಾಮ್ ಅನ್ನುವಂಥ ಏನು ಒಂದು ಪ್ಲೇಸ್ ಇದೆ, ಅಲ್ಲಿ ನಡೆದಂಥ ಈ ಫೋಟೋನ ನೋಡ್ಬೋದು ಫ್ರೆಂಡ್ಸ್. ಓಕೆ, ಇದು ಇಂಥ ಒಂದು ಸಿಚುವೇಶನ್. ಓಕೆ, ಅದೆಷ್ಟೋ ಜನ ಮ್ಯಾರೇಜ್ ಆದಮೇಲೆ ಇಲ್ಲಿ ಹನಿಮೂನ್ಗೆ ಅಂತ ಹೋಗ್ತಾರೆ. ಅದೆಷ್ಟೋ ಪೇರೆಂಟ್ಸ್ ಅವ್ರ ಮಕ್ಕಳನ್ನ ಕಿಡ್ಸ್ ನ ಕರ್ಕೊಂಡು ಪ್ರವಾಸಕ್ಕೆ ಹೋಗ್ತಾರೆ. ಆ್ಯಂಡ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾದ್ಮೇಲೆ ವರ್ಷದಿಂದ ವರ್ಷಕ್ಕೆ ಜಮ್ಮು ಕಾಶ್ಮೀರದಲ್ಲಿ ಅನೇಕ ಅಭಿವೃದ್ಧಿಗಳಾಗ್ತಿದ್ದಾವೆ. Even foreign country people are investing in Jammu and Kashmir because they understand they understood the importance of tourism in Jammu and Kashmir. Okay, ಇಲ್ಲಿ ಇವನ್ ಈ ಹಾರ್ಸ್ ರೈಡಿಂಗ್ ಎಲ್ಲ ಮಾಡಿಸ್ತಾರೆ. ಈ ಪೆಹಲ್ಗಾಮ್ನಲ್ಲಿರುವಂಥ ಈ ಸ್ಮಾಲ್ ಸ್ಮಾಲ್ ರೆಸಾರ್ಟ್ಸ್ಗಳಾಗಿರ್ಬೋದು, ಅಲ್ಲಿರುವಂಥ ಹುಲ್ಲುಗಾವಲಾಗಿರಬಹುದು. ಸೊ ಆ ನ್ಯಾಚುರಲ್ ಬ್ಯೂಟಿನ ನೋಡಲಿಕ್ಕೆ ಬಹಳಷ್ಟು ಜನ ಬರ್ತಾರೆ. ಹಾಗೆ ಬಂದಂಥ ಈ ಕಪಲಲ್ಲಿ ಅವರ ಗಂಡನನ್ನು, ಓಕೆ, ಐದು ದಿನದ ಹಿಂದೆ ಮದುವೆ ಆಗಿ ಈ ಒಂದು ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಬಂದಂಥ ಗಂಡ ಹೆಂಡತಿಯರಲ್ಲಿ ಗಂಡನನ್ನು ಹೊಡೆದಿರೋದನ್ನು ಅವರ ಹೆಂಡತಿ ಅವ್ರ ಪಕ್ಕನೇ ಕುಳಿತು ನೋಡ್ತಿರ್ತಾರೆ ನೋಡ್ತಿದ್ದಾರೆ. ಈ ಒಂದು ಫೋಟೋ ಇದೆ ಅಲ್ವಾ, ಇವತ್ತು ಆನ್ಲೈನಲ್ಲಿ ಜಾಸ್ತಿ ವೈರಲ್ ಕೂಡ ಆಗ್ತಾ ಇದೆ. I wish no human should get such situation guys. ಅವರ ಪ್ರೀತಿ ಪಾತ್ರರಾದವರ ಪಕ್ಕದೊಳಗೆ ಅವ್ರ ಮುಂದೆನೆ ಅವರನ್ನು ಹೊಡೆಯೋದಾಗಿರ್ಬೋದು, ಅವ್ರ ಪಕ್ಕದೊಳಗೆ ಕೂತು ಅವ್ರು ಅಳ್ತಾ ಇರೋದಾಗಿರ್ಬೋದು, ಇಂಥ ಒಂದು ಸಿಚುವೇಶನ್ ಯಾರಿಗೂ ಬರಬಾರ್ದು. And there is a big hate for this terrorist activity. ಇನ್ನೊಬ್ಬರ ಮನಸ್ಸಿನಲ್ಲಿ ಧರ್ಮದ ಹೆಸರು ಹೇಳಿ, ಭಾಷೆಯ ಹೆಸರು ಹೇಳಿ ಇನ್ನೊಬ್ಬರನ್ನ ಭಯಗೊಳಿಸುವಂತಹ ಒಂದು ಹೀನ ಕೃತ್ಯದನ್ನು ಮಾಡ್ತಾ ಇರುವಂಥ ದೇಶಕ್ಕಾಗಲಿ, ಮಾಡ್ತಾ ಇರುವಂಥ ಜನರಿಗಾಗಲಿ ಭಾರತೀಯರಾದೆಲ್ಲ ನಮ್ಮೆಲ್ಲರ ಒಂದು ಧಿಕ್ಕಾರ ಇದ್ದೇ ಇದೆ. ಇದಕ್ಕೆ ಡೆಫಿನೆಟ್ಲಿ ಭಾರತ ಕೂಡ ಉತ್ತರ ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಸೊ ಈ ಟೆರರಿಸ್ಟ್ ಇಂಥ ಒಂದು ಆ್ಯಕ್ಟಿವಿಟಿ ಮಾಡಿದವ್ರು ಎಲ್ಲೇ ಅಡಗಿರಲಿ ಅವ್ರನ್ನ ಬಿಡೋದಿಲ್ಲ, ಅವ್ರನ್ನ ಹೊಡಿತೀವಿ ಅಂತ ಕೂಡ ಭಾರತ ಹೇಳಿದೆ. ಆ್ಯಂಡ್ ಡೆಫಿನೆಟ್ಲಿ ಜಗತ್ತಿನಾದ್ಯಂತ ಇದಕ್ಕೆ ಅನೇಕ ಜನ ಅಪೋಸ್ ಕೂಡ ಮಾಡಿದ್ದಾರೆ. ಒಂದೇನು ಅಂದರೆ ಡೆಫಿನೆಟ್ಲಿ ಅಮೇರಿಕಾದಿಂದ ಏನು ಪಾಕಿಸ್ತಾನಕ್ಕೆ ದುಡ್ಡು ಹೋಗ್ತಾ ಇತ್ತು, ಆ ದುಡ್ಡೆಲ್ಲ ಈಗ ಬಂದ್ ಮಾಡಿದ್ದನ್ನು ಕಾಣ್ತೀವಿ. Recently Donald Trump cancelled all those money ಪಾಕಿಸ್ತಾನ್ಗೆ ಏನು ಸಪೋರ್ಟ್ ಮಾಡ್ತಿತ್ತು ಅದು. ಅವಾಗಿಂದನೂ ಪಾಕಿಸ್ತಾನ್ ಅಮೇರಿಕಾದ ಮೇಲೆ ಕೂಡ ಸಿಟ್ಟಾಗಿದ್ದನ್ನು ಕಾಣ್ತೀವಿ. ಈಗ ಅಮೇರಿಕನ್ ವೈಸ್ ಪ್ರೆಸಿಡೆಂಟ್ ಏನು ಇಂಡಿಯಾಕ್ಕೆ ಬಂದಿದ್ದಾರೆ ವಿನ್ಸ್, ಸೊ ಅವರು ಬಂದಂಥ ಸಂದರ್ಭದೊಳಗೆ ಅವರು ಬರುವಂಥ ದಿನದಂದೇನೆ ಭಾರತದ ಮೇಲೆ ಅಟ್ಯಾಕ್ ಆಗಿರೋದು ಕೂಡ definitely even America is also with us ಹಾಗೆ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಕೂಡ ಹೇಳಿದ್ದಾರೆ ಅಮೇರಿಕಾ ಭಾರತದೊಂದಿಗೆ ಇರುತ್ತೆ ಅಂತ. ಬಟ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಿಂತನೂ ನಮ್ಮ ಸೆಕ್ಯೂರಿಟಿನ ನೋಡ್ಕೊಂಡು ನೋಡ್ಕೋಬೇಕು ಫ್ರೆಂಡ್ಸ್. ಆ್ಯಂಡ್ ನನಗನ್ಸುತ್ತೆ ಈ ಒಂದು ಅಟ್ಯಾಕ್ ಆಗಲಿಕ್ಕೆ ನಮ್ಮ ಸೆಕ್ಯೂರಿಟಿ ಒಂದು ಕೂಡ ಸರಿಯಾಗಿ ಇಲ್ಲದೇ ಇರೋದು ಕೂಡ ಕಾರಣ ಆಗಿದೆ ಅಂತ. ಆ್ಯಂಡ್ ನಮ್ಮ ಸೆಕ್ಯೂರಿಟಿ ಇಶ್ಯೂಸ್ ಏನಿದಾವೆ ಅದನ್ನು ಪ್ಲಗ್ ಮಾಡಬೇಕು. Because India ಯಾವಾಗ ಸೂಪರ್ ಪವರ್ ಆಗಕ್ಕೆ ಸಾಧ್ಯ ಇದೆ ಅಂದರೆ ಇಂಥ ಒಂದು ಹೀನ ಕೃತ್ಯಗಳನ್ನು ತಡೆಯುವಂಥ ಅವಶ್ಯಕತೆ ಇದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಓಕೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ two point four three crore two point four three crore ಟೂರಿಸ್ಟ್ಗಳು visit ಮಾಡಿದ್ದಾರೆ guys. That is highest. Okay, last year same ಟೈಮಲ್ಲಿ one point five crore visit ಮಾಡಿದರೆ ಈ ಬಾರಿ ಇನ್ನೂ ಟೂರಿಸ್ಟ್ಗಳ ಸಂಖ್ಯೆ ಹೆಚ್ಚಿಗೆ ಆಗಿದೆ. ಇದನ್ನು ನೋಡ್ತಾ ಇರುವಂಥ ನಮ್ಮ ನೇಬರಿಂಗ್ ಕಂಟ್ರಿ ಮತ್ತು ನಮ್ಮ ದೇಶದೊಳಗಿರುವಂಥ ಈ ನೀಚ ಕೃತ್ಯಗಳನ್ನು ಮಾಡುವಂಥವರು ಅವ್ರ ಕಣ್ಣು ಕೆಂಪಗಾಗಿದ್ದಾವೆ. ಜಮ್ಮು ಆ್ಯಂಡ್ ಕಾಶ್ಮೀರದೊಳಗೆ ರೀಸೆಂಟ್ ಎಲೆಕ್ಷನ್ ಆಗಿದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಜಮ್ಮು ಆ್ಯಂಡ್ ಕಾಶ್ಮೀರದೊಳಗೆ. ಈವನ್ ಹೊಸದಾಗಿ ಫಾರ್ಮ್ ಆದಂಥ ಸರ್ಕಾರ ಕೂಡ ಜಮ್ಮು ಆ್ಯಂಡ್ ಕಾಶ್ಮೀರನ ಮತ್ತಷ್ಟು ಅಭಿವೃದ್ಧಿ ಕಡೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಅನೇಕ ಕ್ರಮಗಳನ್ನು ತೆಗೆದುಕೊಳ್ತಾ ಇರೋದನ್ನು ನೋಡ್ದಂಥ ನಮ್ಮ ನೆರೆಯ ದೇಶ ನೀಚ ಜನ ಏನಿದ್ದಾರೆ ಅವರಂತೂ ಹೇಳೇ ಬಿಟ್ಟಿದ್ದಾರೆ, ಗುಡ್ ಟೆರರಿಸ್ಟ್ ಬ್ಯಾಡ್ ಟೆರರಿಸ್ಟ್ ಅಂತ ಕೂಡ ಡಿಮಾರ್ಕೆಟ್ ಮಾಡಿದ್ದಾರೆ. ಯಾರು ಅವ್ರ ದೇಶದ ಮೇಲೇನೆ ಅವ್ರು ಅಟ್ಯಾಕ್ ಮಾಡ್ತಾರೆ ಅಂದರೆ ಪಾಕಿಸ್ತಾನದವರು ಪಾಕಿಸ್ತಾನದ ಮೇಲೇ ಏನು ಅಟ್ಯಾಕ್ ಮಾಡ್ತಾರೆ ಅವ್ರನ್ನ ಬ್ಯಾಡ್ ಟೆರರಿಸ್ಟ್ ಅಂತ ಕರೀತಾರೆ. ಯಾರು ಪಾಕಿಸ್ತಾನದವರು ಇಂಡಿಯಾದ ಮೇಲೆ ಅಟ್ಯಾಕ್ ಮಾಡಿದರೆ ಅವ್ರನ್ನ ಗುಡ್ ಟೆರರಿಸ್ಟ್ ಅಂತ ಕರೀತಾರೆ. ಇಂಥ ಒಂದು ದೇಶಗಳು ನಮ್ಮ ಸರೌಂಡಿಂಗ್ ಇರೋದ್ರಿಂದ ಭಾರತದ ಬೆಳವಣಿಗೆಯನ್ನು ಸಹಿಸದೇ ಇರೋರು, ಇದು ದೇಶನೂ ಆಗಿರಬಹುದು, ಇದು ನಮ್ಮ ಜೀವನನೂ ಆಗಿರ್ಬೋದು ಫ್ರೆಂಡ್ಸ್. ನಮ್ಮ ಸಂಬಂಧಿಗಳು, ನಮ್ಮ ನೆರೆಯ ಹೊರೆಯವರೇ ನಮಗೆ ಕೆಟ್ಟದ್ದನ್ನು ಬಯಸೋದು ಅದು ಸರ್ವೇ ಸಾಮಾನ್ಯ ಅನ್ನೋದಕ್ಕೆ ಯಟ್ ಅಗೇನ್ ಒಂದು ಉದಾಹರಣೆ ಆಗಿದೆ. ಪುಣೆಯಿಂದ ಹೋದಂಥ ಇಬ್ಬರು ಗಂಡ ಹೆಂಡತಿಗೆ ಗಂಡನನ್ನ ಕೊಂದಾಗ ಆ ಟೆರರಿಸ್ಟ್ಗೆ ಹೆಂಡತಿ ಹೇಳ್ತಾಳೆ, ಅವನ್ನ ಕೊಂದು ನನ್ನ ಬಿಟ್ಟು ಏನು ಮಾಡ್ತೀನಿ, ನನ್ನೂ ಕೊಲ್ಲು ಅಂತ ಅಂದಾಗ, ನಾನು ನಿನ್ನ ಕೊಲ್ಲೋದಿಲ್ಲ, ನಿನ್ನ ಗಂಡನ ಮುಂದೆನೆ ನಿನ್ನ ಕೊಲ್ಲೋದು ನನ್ನ ಉದ್ದೇಶ ಆಗಿತ್ತು, ಹಿಂಗೆ ಮಾಡಿದ್ದೀನಿ ಅಂತ ಆ ಮೋದಿಗೆ ಹೋಗಿ ಹೇಳು ಅಂತ ಹೇಳ್ಬಿಟ್ಟು ಆ ಟೆರರಿಸ್ಟ್ ಹೇಳ್ತಾನೆ. ಅಂದರೆ ಇದರೊಳಗೆ ಆ ಟೆರರಿಸ್ಟ್ ಮಾತ್ರ ಅಲ್ಲ, ಆ ಟೆರರಿಸ್ಟ್ ಆಗಲಿಕ್ಕೆ ಆ ಒಬ್ಬ ವ್ಯಕ್ತಿನ ಯಾವ ರೇಂಜಿಗೆ ಮೈಂಡ್ ವಾಶ್ ಮಾಡಿರಬಹುದು.
ಆಮೇಲೆ ಇನ್ನೊಬ್ಬ ವ್ಯಕ್ತಿಗೆ ಉರ್ದುನಲ್ಲಿ ಕೆಲವು ಸಾಲುಗಳನ್ನು ಹೇಳ್ತಾರೆ. ಈ ವಿಡಿಯೋ ಎಲ್ಲ ವೈರಲ್ ವೈರಲ್ ಆಗ್ತಿದ್ದಾವೆ ಫ್ರೆಂಡ್ಸ್. ಉರ್ದು ಒಳಗೆ ಕೆಲವು ಸಾಲುಗಳನ್ನ ಹೇಳ್ತಾರೆ. ಆ ಸಾಲುಗಳನ್ನ ಆ ವ್ಯಕ್ತಿ ಸೇಮ್ ಟು ಸೇಮ್ ರಿಪೀಟ್ ಮಾಡದೇ ಇರುವಾಗ ನೀನು ಮುಸ್ಲಿಂ ಅಲ್ಲ, ನಿನಗೆ ಹೇಳಕ್ ಬರೋದಿಲ್ಲ ಅಂತ ಇಪ್ಪತ್ತು ಗುಂಡುಗಳನ್ನು ಆ ವ್ಯಕ್ತಿ ಮೇಲೆ ಹೊಡೆದಿದ್ದನ್ನು ಕೂಡ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆ್ಯಂಡ್ ಇಂಥ ಒಂದು ನೀಚ ಕೃತ್ಯನ ಓಕೆ ಇನ್ನೊಬ್ಬರ ಮೇಲೆ ಈ ರೇಂಜಿಗೆ ವೈಲೆಂಟ್ ಆಗಿ ಅಟ್ಯಾಕ್ ಮಾಡೋದು, ಆಮೇಲೆ ಧರ್ಮ ಧರ್ಮದ ಹೆಸರ ಮೇಲೆ, this is what very bad. ಅದು ದೇಶದ ಒಳಗಿನವರಾಗಿರ್ಬೋದು, ದೇಶದ ಹೊರಗಿನವರಾಗಿರ್ಬೋದು, ಧರ್ಮದ ಹೆಸರಿನ ಮೇಲೆ ಇನ್ನೊಬ್ಬರ ಮೇಲೆ ದಾಳಿ ಮಾಡೋದು ಸರಿಯಲ್ಲ. ಭಾಷೆ ಅಂಧತೆ ಅಂದರೆ, ಭಾಷಾ ಅಂಧತೆ ಅಂದರೆ ಏನು? ನನ್ನ ಭಾಷೆ ಮಾತ್ರ ಗ್ರೇಟ್, ಉಳ್ಕಿದವ್ರದ್ದೆಲ್ಲ ವೇಸ್ಟ್, ನನ್ನ ಭಾಷೆನೇ ಗ್ರೇಟ್ ಇರಬೇಕು ಅಂತ ಈ ಒಂದು ಮನೋಭಾವನೆಯಿಂದ ಯಾರು ಇನ್ನೊಬ್ಬರ ಮೇಲೆ ಅಟ್ಯಾಕ್ ಮಾಡ್ತಾರೆ ಅದು ತಪ್ಪು. ಅದು ದೇಶದ ಒಳಗೆ ಆಗಿರಲಿ ಹೊರಗೆ ಆಗಿರಲಿ. ಓಕೆ, ಆ್ಯಂಡ್ ನನ್ನ ಧರ್ಮನೇ ಗ್ರೇಟು, ನನ್ನ ಜಾತಿನೇ ಗ್ರೇಟು ಅನ್ನುವಂಥ ಮನೋಭಾವ ಇರೋರು ಫಂಡಮೆಂಟಲಿಸ್ಟ್, ಇವರು ದೊಡ್ಡ ಭಯೋತ್ಪಾದಕರು. ನಮ್ಮ ಜಾತಿ ಧರ್ಮವನ್ನು ಇಟ್ಕೊಂಡು ಜನರ ಭಾವನೆಗಳೊಂದಿಗೆ ಆಟ ಆಡ್ತಾ ಇರುವಂಥ ಅದೆಷ್ಟೋ ಮೂರ್ಖರು ದೇಶದ ಒಳಗೆ ಹೊರಗೆ ಇರೋದನ್ನು ಕಾಣ್ತೀವಿ. ಅವರೇ ದೊಡ್ಡ ಟೆರರಿಸ್ಟ್ಗಳು. ಧರ್ಮದ ಹೆಸರಿನ ಮೇಲೆ ಯಂಗ್ಸ್ಟರ್ಸ್ ಮೈಂಡನ್ನು ಕರಪ್ಟ್ ಮಾಡ್ತಾರೆ. ಯಂಗ್ಸ್ಟರ್ಸ್ನ ಆ ಧರ್ಮದ ವಿಷಯದ ಮೇಲೆ ಅವ್ರನ್ನ ಹೆಂಗೆ ರೊಚ್ಚಿಗೆಬ್ಬಿಸ್ತಾರೆ ಅಂದರೆ ಆ ಥರ ರೊಚ್ಚಿಗೆಬ್ಬಿಸೋದು, ತಾವು ವೋಟ್ ಬ್ಯಾಂಕಿಂದ ಪಾಲಿಟಿಕ್ಸಿಗೆ ಇಳಿಯೋದು ಆ್ಯಂಡ್ ಇವ್ರನ್ನ ಹೊಡೆದಾಡಿ ಸಾಯಕ್ಕೆ ಬಿಡೋದು. Okay, this is what bad guys. And terrorism is definitely bad for this world. And ನೋಡಿ, ಇವತ್ತು ಜಮ್ಮು ಆ್ಯಂಡ್ ಕಾಶ್ಮೀರದೊಳಗೆ ಆಗ್ತಾ ಇರುವಂಥ ಡೆವಲಪ್ಮೆಂಟ್ಸ್ಗಳು, ಜಾಬ್ ಕ್ರಿಯೇಷನ್ ಮಾಡೋದಾಗಿರ್ಬೋದು, ಇವೆಲ್ಲ ಆಗ್ತಾ ಇರೋದ್ರಿಂದ ಈ ಒಂದು ಆ್ಯಕ್ಟಿವಿಟೀಸ್ ಬೇರೆಯವ್ರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನೊಂದು ಹೃದಯ ವಿದ್ರಾವಕ ಘಟನೆ ಅಂದರೆ, ಒಂದು ಅಲ್ಲಿ ಐದು ಕಪಲ್ ಅಂದರೆ ಟೋಟಲ್ ಆಗಿ ನಲವತ್ತು ಜನ ಈ ದಾಳಿಯೊಳಗೆ ತಮ್ಮ ಜೀವವನ್ನು ತೆತ್ತಿದ್ದಾರೆ. This is definitely very bad. ಅದರೊಳಗೆ ಐದು ಕಪಲ್ ಇದ್ದಾರೆ, ಈಗ ತಾನೇ ಮ್ಯಾರೇಜ್ ಆಗಿ ಅಲ್ಲಿ ಹೋದಂಥ ಒಂದು ಗಂಡ ಹೆಂಡತಿ ಆಗಿರ್ಬೋದು. ಆ್ಯಂಡ್ ಕರ್ನಾಟಕದವರು ಕೂಡ ಇಬ್ಬರು, ಒಬ್ಬರು ಬೆಂಗಳೂರಿನವರು, ಇನ್ನೊಬ್ಬರು ಶಿವಮೊಗ್ಗದವರು ಇಲ್ಲಿ ಮೃತಪಟ್ಟಿದ್ದಾರೆ. This is also definitely bad news for us, okay ಅಂತಲೇ ಹೇಳ್ಬೋದು. ಆ್ಯಂಡ್ ಶಿವಮೊಗ್ಗದಿಂದ ಹೋದಂಥ ಒಬ್ಬ ತಂದೆಯವರು ಅವರ ಮಗನಿಗೆ ಪ್ರಾಮಿಸ್ ಮಾಡಿದ್ದಾರೆ, ನೀನು ಪಿ ಯು ಸಿಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ಕಾಶ್ಮೀರ್ಗೆ ಹೋಗ್ತೀನಿ ಅಂತ, ಕಾಶ್ಮೀರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ. ಅದರ ಪ್ರಕಾರ ಅವ್ರ ಮಗ ತೊಂಬತ್ತೆಂಟು ಪರ್ಸೆಂಟೇಜ್ ಕೂಡ ಮಾರ್ಕ್ಸ್ ತೆಗೆದಿದ್ದಾನೆ. ಆ್ಯಂಡ್ ಈ ಪೆಹಲ್ಗಾಮ್ನಲ್ಲಿ ಇವರು ಪಾನಿಪುರಿ ತಿಂತಿರ್ಬೇಕಾದ್ರೆ ಓಕೆ ಸೊ ಅವರ ಗಂಡನನ್ನು ಒಂದು ಹತ್ಯೆ ಮಾಡಲಾಗುತ್ತೆ friends. Okay, this is these all the things I have seen in newspaper, like this is the place. And definitely ನಮ್ಮ ಸೆಕ್ಯೂರಿಟಿ ಲೂಪ್ ಹೋಲ್ಗಳು ಇರೋದನ್ನು ನಾವು ಕಾಣ್ತೀವಿ. ಆ ಸೆಕ್ಯೂರಿಟಿ ಲೂಪ್ ಹೋಲ್ ಇದ್ದಲ್ಲೇ ಈ ಒಂದು ಅಟ್ಯಾಕ್ ಆಗಿದ್ದನ್ನು ಕೂಡ ನಾವು ಕಾಣ್ತೀವಿ. ಇದರ ಒಂದು ರೆಸ್ಪಾನ್ಸಿಬಿಲಿಟಿನ the resistant front okay ಅಂತ ಒಂದು ಟೆರರಿಸ್ಟ್ ಆರ್ಗನೈಸೇಷನ್ ಇದೆ, ಲಷ್ಕರ್ ಇ ತೊಯ್ಬಾ ಅದರ ಅಂಡರ್ ಇದು ಕೆಲಸ ಮಾಡುತ್ತೆ. The resistant front ಅನ್ನುವಂಥ ಒಂದು ಈ organisation article three seventy abrogation ಏನು ಮಾಡಿದ್ರು, ಏನು ತೆಗೆದು ಹಾಕಿದ್ರು, ಅದು ತೆಗೆದು ಹಾಕಿದ ತಕ್ಷಣವೇ ಈ ಒಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗುವಂಥ ಇದನ್ನು ಅಪೋಸ್ ಮಾಡಲಿಕ್ಕೆ ಅಂತಾನೆ ಕ್ರಿಯೇಟ್ ಮಾಡಿದಂಥ ಒಂದು ಗ್ರೂಪ್ ಆಗಿದೆ. ಆಲ್ರೆಡಿ ಇವ್ರು ಹೇಳಿದ್ದಾರೆ ನಾವೇ ಈ ಅಟ್ಯಾಕ್ ಮಾಡಿದ್ದು ಅಂತ ಕೂಡ. ಆ್ಯಂಡ್ ಎಲ್ಲೇ ಇವ್ರು ಅಡಗಿರಲಿ, ಇಂಥ ಆರ್ಗನೈಸೇಷನ್ಗಳಿಗೆ ಒಂದು ಮೆಸೇಜ್ನ ಮುಟ್ಟಿಸುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್. ಆ್ಯಂಡ್ ಆದ್ದರಿಂದ ಡೆಫಿನೆಟ್ಲಿ ಭಾರತ ಸರ್ಕಾರ ಕೂಡ ಸುಮ್ಮನೆ ಕೊಡೋದಿಲ್ಲ, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಅಮಿತ್ ಶಾ ಆಲ್ರೆಡಿ ಜಮ್ಮು ಆ್ಯಂಡ್ ಕಾಶ್ಮೀರ್ ನಿನ್ನೆ ತಲುಪಿ ಎಲ್ಲ ಸಿಚುವೇಶನ್ ಸ್ಟಾಕ್ ತೊಗೊಂಡಿದ್ದಾರೆ. ಸೌದಿ ಅರೇಬಿಯಾಕ್ಕೆ ಹೋದಂಥ ಪ್ರಧಾನಿ ಮೋದಿಜಿಯವರು ವಾಪಸ್ ಭಾರತಕ್ಕೆ ಬಂದು ಇದನ್ನು ಅಪೋಸ್ ಮಾಡಿದ್ದಾರೆ. ಆ್ಯಂಡ್ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ನಾವು ಪನಿಷ್ಮೆಂಟ್ ಕೊಡದೆ ಬಿಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. And one more thing is, ಈ ಈ ಥರದ ಒಂದು ಟೆರರಿಸ್ಟ್ ಅಟ್ಯಾಕ್ನ ಎಲ್ಲ ಅಪೋಸಿಷನ್ ಪಾರ್ಟಿಗಳು ಕೂಡ ಅಪೋಸ್ ಮಾಡಿದ್ದಾರೆ. ಆ್ಯಂಡ್ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಹೀಗೆ ಹೀನಾಯವಾಗಿ ಕೊಲ್ಲೋದನ್ನು ನಾಗರಿಕತೆ ಅನ್ನೋದಿಲ್ಲ. And India and Pakistan are having Harappan civilization, Sindhu ಬಯಲಿನ ನಾಗರಿಕತೆ ನಾವು ಓದ್ತೀವಿ ನಾವು. ಆ್ಯಂಡ್ ಸ್ವತಂತ್ರ ಬಂದ ಮೇಲೂ ಎಪ್ಪತ್ತೆಂಟು ವರ್ಷ ಆಯಿತು, ಇನ್ನೂ ಆದರೂ ಇವು ನಿಲ್ತಾ ಇಲ್ಲ ಅಂದರೆ what kind of ನಾಗರಿಕತೆನ ನಾವು ಹೊಂದಿದ್ದೀವಿ ಅನ್ನೋದನ್ನು ಇಲ್ಲಿ ನೋಡಬೇಕು ಫ್ರೆಂಡ್ಸ್. ಆ್ಯಂಡ್ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಒಬ್ಬರನ್ನ ಹೆದರ್ಸ್ಲಿಕ್ಕೆ ಇನ್ನೊಬ್ಬರು ಅಟ್ಯಾಕ್ ಮಾಡೋದು, ಧರ್ಮದ ಹೆಸರ ಮೇಲೆ, ಜಾತಿ ಹೆಸರ ಮೇಲೆ, ಭಾಷೆ ಹೆಸರ ಮೇಲೆ ಈ ಥರ ಅಟ್ಯಾಕ್ಗಳು ನಿಲ್ಬಾರ್ದು. ಇವರಿಗೆ ಏನು ಶಿಕ್ಷೆ ಕೊಡಬೇಕು? Terrorist attack again and again ನಮ್ಮ ಮೇಲೆ ಆಗ್ತಾ ಇರೋದನ್ನು ತಡೆಗಟ್ಟಲಿಕ್ಕೆ ಭಾರತ ಏನು ಕ್ರಮ ತೆಗೆದುಕೊಳ್ಬೇಕು? ನಿಮ್ಮ ಒಂದು ಒಪಿನಿಯನ್ನ ಕೂಡ ಹೇಳಿ friends. And definitely as a Indian ಆಗಿ ನಾವು ಇದನ್ನು ಇನ್ನೂ ಸ್ಟ್ರಾಂಗ್ ಆಗಿ ಅಪೋಸ್ ಮಾಡೋಣ, ಇಂಥ ಒಂದು ಕೃತ್ಯಗಳನ್ನು ವಿರೋಧಿಸೋಣ. ಆ್ಯಂಡ್ ನಾವು ಕೂಡ ಪ್ಲೆಜ್ ತಗೊಳ್ಳೋಣ ಫ್ರೆಂಡ್ಸ್. ಓಕೆ, ದೇಶದ ಒಳಗಾಗಲಿ ಹೊರಗಾಗಲಿ ಜಾತಿ ಮತ್ತು ಧರ್ಮದ ಆಧಾರ ಮೇಲೆ ಮತ್ತು ಭಾಷೆ ಆಧಾರ ಮೇಲೆ ದಯವಿಟ್ಟು ಎಜುಕೇಟೆಡ್ ಆದಂಥ ನಾವು ಯಾವುದೇ ರೀತಿಯಾದಂಥ ಹೇಟ್ಗಳನ್ನು ಸ್ಪ್ರೆಡ್ ಮಾಡಬಾರ್ದು. ಇನ್ನೊಬ್ಬರು ಹೇಟ್ ಸ್ಪ್ರೆಡ್ ಮಾಡೋದನ್ನು ಕೂಡ ನಾವು ಯಾವತ್ತೂ ಎನ್ಕರೇಜ್ ಮಾಡಬಾರ್ದು. ಯಾರೂ ಕೂಡ ನಮ್ಮ ಭಾವನೆಗಳ ಜೊತೆಗೆ ಆಟ ಆಡಲಿಕ್ಕೆ ಬಿಡಬಾರ್ದು. ಓಕೆ, ಅದು ಭ್ರಷ್ಟಾಚಾರದ ಕತ್ ಕೇಸ್ನ ಆಗಿರಬಹುದು, ಅದು ಭಯೋತ್ಪಾದನೆನೇ ಆಗಿರ್ಬೋದು, ಭಾಷೆನೇ ಆಗಿರ್ಬೋದು, ಜಾತಿನೇ ಆಗಿರ್ಬೋದು, ಧರ್ಮನೇ ಆಗಿರ್ಬೋದು. ಓಕೆ, ಯಾವ ಧರ್ಮನೂ ಕೂಡ, ಯಾವ ಧರ್ಮ ಗ್ರಂಥನೂ ಕೂಡ, ಯಾವ ಧಾರ್ಮಿಕ ಗುರುನೂ ಕೂಡ ಒಬ್ಬರನ್ನ ಸುಮ್ ಸುಮ್ಮನೆ ಕೊಲ್ರಿ, ಒಬ್ ಒಬ್ಬರನ್ನ ಅವರಿಗೆ ಹಿಂಸೆ ಕೊಡಿ ಅಂತ ಯಾವ ಧರ್ಮನೂ ಯಾವ ಧರ್ಮ ಗ್ರಂಥನೂ ಕೂಡ ಹೇಳೋದಿಲ್ಲ. ಇದು ಆ ಧರ್ಮ ಪಾಲನೆ ಮಾಡ್ತಾ ಇರುವಂಥ ಮೂರ್ಖ ಅಂಧ ಭಕ್ತರು ಮಾತ್ರ ಹೇಳ್ಕೊಡ್ತಾ ಇರೋದು. ಸೊ ಅಂಥವ್ರಿಗೆ ನಾವ್ಯಾರು ಕೂಡ ಬಲಿ ಆಗ್ಬಾರ್ದು, ಅಂಥವರ ಫ್ಯಾನು ಹೆಲಿಕಾಪ್ಟರ್ಗಳು ಯಾರೂ ಆಗಬಾರ್ದು. ಶಿಕ್ಷಿತರಾದವ್ರು ಯಾರೂ ಕೂಡ ನೀವು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಜಾತಿಯವರಾಗಿರಲಿ, ಆದರೆ ಮನುಷ್ಯ ಧರ್ಮ ಅನ್ನೋದು ಮುಖ್ಯ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಳೋಣ ಫ್ರೆಂಡ್ಸ್. ಸೊ ಈ ಒಂದು ಮೆಸೇಜ್ನ ನಾನು ನಿಮಗೆ ಕೊಡಬೇಕಾಗಿತ್ತು. ಆ್ಯಂಡ್ ಆ ಟೆರರಿಸ್ಟ್ಗಳ ಮೇಲೆ ಏನು ಅಟ್ಯಾಕ್ ಮಾಡಬೇಕು, ಆಲ್ರೆಡಿ ನಮ್ಮದು ಈಗ ಏರ್ ಸ್ಟ್ರೈಕ್ ಮಾಡಿದ್ದಾರೆ. Okay, and even last year ಕೂಡ ಈ ಒಂದು ನಮ್ಮ ಹತ್ರನೂ ವೆಪನ್ಸ್ ಇದ್ದಾವೆ, ಎಲ್ಲ ಇದ್ದಾವೆ. ಬಟ್ ಇಂಥ ದೇಶದ ಮೇಲೆ ಅಟ್ಯಾಕ್ ಮಾಡೋದು ಕೂಡ ಭಾಳ ಸರ್ತಿ ನನಗನ್ಸುತ್ತೆ it's a ನಮ್ಮ ಟೈಮ್ ವೇಸ್ಟ್. ಸೊ ಅದ್ರ ಬದಲಿ ನಾವೇನು ಮಾಡಬೇಕು ಅಂದರೆ ನಮ್ಮ ಸೆಕ್ಯೂರಿಟಿನ ಟೈಟನ್ ಮಾಡಬೇಕು. ಓಕೆ, ಸೆಕ್ಯೂರಿಟಿ ಟೈಟ್ ಮಾಡೋದ್ರಿಂದ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಬಟ್ ನಾವೇನಾದರೂ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಹೋದರೆ ಈ ಥರ ಮಾಡಿದ್ದಾರೆ ನಮ್ಮ ಮೇಲೆ ಅಂತ, ಅದು ನಮಗೆ ಲಾಸು. ಎದಕ್ಕಂದರೆ ಆಲ್ರೆಡಿ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿರುವಂಥ ದೇಶದ ಮೇಲೆ ನಾವೇನಾದರೂ ಅಟ್ಯಾಕ್ ಮಾಡಿದರೆ ನಮ್ಮ ಆರ್ಥಿಕವಾಗಿ ನಾವೇ ನಷ್ಟ ಆಗ್ತಿದೆ ಹೊರತು ಆ ದೇಶವು ಆಲ್ರೆಡಿ ನಷ್ಟ ಆಗಿ ಹೋದಂಥದ್ದಿದೆ. ನಿಮಗೆಲ್ಲ ಗೊತ್ತೇ ಇದೆ, ಪಾಕಿಸ್ತಾನದೊಳಗೆ nothing is working guys and everything is finished. Okay, ಆ ದೇಶನೇ ಹಾಳಾಗೋಗಿದೆ. ಅಂಥವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕಿಂತನೂ ನಮ್ಮ ದೇಶದ ಸೆಕ್ಯೂರಿಟಿನ ಇನ್ನಷ್ಟು ನಾವು ಭದ್ರಗೊಳಿಸೋದು ಉತ್ತಮ ಅಂತ ನನಗನ್ಸುತ್ತೆ. What is your opinion? ನಾವು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಬೇಕು ಅಥವಾ ನಮ್ಮ ಸೆಕ್ಯೂರಿಟಿನ ನಾವು ಭದ್ರವಾಗಿ ಇರೋ ಹಾಗೆ ಮಾಡಬೇಕು ಅನ್ನೋದನ್ನು ನನಗೆ ಕೆಳಗಡೆ ತಿಳಿಸಿ ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರೆಲ್ಲ ಈ ಒಂದು ಟೆರರಿಸ್ಟ್ ಅಟ್ಯಾಕಲ್ಲಿ ಮೃತಪಟ್ಟಿದ್ದಾರೆ, ನಲವತ್ತು ಜನರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾವುದೇ ತಪ್ಪು ಮಾಡದೆ ಓಕೆ ಅವರ ಒಂದು ಹಾಲಿಡೇಗಳನ್ನು ಕಳೀಲಿಕ್ಕೆ ಅಂತ ಅಲ್ಲಿ ಹೋದಾಗ ಅವರು ಅನ್ಫಾರ್ಚುನೇಟ್ಲಿ ಇಂಥ ಒಂದು ನೀಚರ ಒಂದು ಗುಂಡಿಗೆ ಬಲಿಯಾಗಿದ್ದಾರೆ. ಇದರೊಳಗೆ ಅವ್ರ ತಪ್ಪೇನು ಅನ್ನೋಕ್ಕಿಂತನೂ ಸೊ ಇಂಥ ಆ್ಯಕ್ಟಿವಿಟಿ, ಈ ಉಗ್ರರ ಅಟ್ಟಹಾಸವನ್ನು ಹುಟ್ಟಡಗಿಸ್ಲಿಕ್ಕೆ ನಾವು ನಮ್ಮ ಸೆಕ್ಯೂರಿಟಿನ ಟೈಟನ್ ಮಾಡಬೇಕು ಅಂತ ನನಗನ್ಸುತ್ತೆ. I hope ಈ ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ನಿಮಗೆ ಹೇಳಬೇಕಾಗಿತ್ತು ಫ್ರೆಂಡ್ಸ್. ಸೊ I wish ನಾನು ಹೇಳಿದ್ದೀನಿ ಅಂತ. ನಿಮ್ಮ ಒಂದು ಒಪಿನಿಯನ್ನ ಹೇಳೋದನ್ನು ಮರಿಬೇಡಿ. Thank you so much for watching the video. Bye, take care.